ನಮಸ್ತೆ, Attildarasi Mamathakka ಕೈ ರುಚಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಜಟಪಟ ಜಟಪಟ ಭೂತಾಯಿ ಡ್ರೈ ಫ್ರೈ. ರುಚಿ ಕೇಳ್ತೀರಾ? ಒನ್ ಮೋರ್ ಒನ್ ಮೋರ್. ಖಂಡಿತವಾಗಿಯೂ ರುಚಿಯಾದ ರೆಸಿಪಿ ಜಟ್ಪಟ್ ಮಾಡ್ಬೋದು. ಬನ್ನಿ ವಿಡಿಯೋವನ್ನ ನೋಡಿ. ನೋಡಿ, ಈಗ ನಾವು ಮಾಡುವ ಬೂತಾಯಿಯ ಡ್ರೈ ಫ್ರೈ. ನೋಡಿ, ಹನ್ನೆರಡು ಹದಿನೈದು ಬೂತಾಯಿ ಇದೆ. ನಾನು ಇದನ್ನು ಚೆಂದ ಮಾಡಿ ತೊಳ್ಕೊಂಡು ಬಂದಿದ್ದೇನೆ. ಹಳದಿ ಮತ್ತು ವಿನೆಗರ್ ಹಾಕಿ ತೊಳ್ಕೊಂಡು ಬಂದಿದ್ದೇನೆ ನಾನು, ಸ್ಮೆಲ್ ಗೌಲು ವಾಸನೆ ಹೋಗ್ಲಿಕ್ಕೆ. ಮತ್ತೆ ನೋಡಿ, ಇದಕ್ಕೆ ಸ್ವಲ್ಪ ಹಳದಿ ಹಾಕ್ತೇನೆ. ನೋಡಿ, ಹದಿನೈದಕ್ಕೆ ನೋಡಿ ಖಾರಕ್ಕೆ ಅನುಗುಣವಾಗಿ ನೋಡಿ ಒಂದು ಚಮಚ ಎರಡು ಚಮಚ ಮೆಣಸಿನ ಹುಡಿ ಹಾಕಿದೆ. ನೋಡಿ, ಪುಟಾಣಿಯಲ್ಲಿ ಕುಟ್ಟಿದ ಕರಿಮೆಣಸಿನ ಹುಡಿ ಹಾಕಿದೆ. ನೋಡಿ, ನಾನು ಪುಟಾಣಿಗೆ ಮೂರು ಕಾಯಿ ಮೆಣಸು, ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಮತ್ತೆ ಒಂದು ಅರ್ಧ ನೀರುಳ್ಳಿ ಹಾಕಿದ್ದೇನೆ. ಮತ್ತೆ ಅರ್ಧ ಇಂಚು ಒಂದು ಶುಂಠಿ ಹಾಕಿದ್ದೇನೆ, ಒಂದು ಇಂಚು ಶುಂಠಿ ಹಾಕಿದ್ದೇನೆ. ಇದನ್ನು ನಾನು ಪುಟಾಣಿಯಲ್ಲಿ ಹೀಗೆ ಗುದ್ದುತ್ತಾ ಇದ್ದೇನೆ. ನೋಡಿ, ಕರೆಂಟ್ ಇಲ್ಲ, ಅದಕ್ಕೆ ನಾನು ಹೀಗೆ ಮಾಡ್ತಾ ಇದ್ದೇನೆ. ಇದು ಭಾರಿ ಟೇಸ್ಟ್ ಆಗ್ತದೆ, ಯಾವಾಗಲೂ ಮಾಡ್ತೇನೆ ನಾನು. ನೋಡಿ, ಪುಟಾಣಿಯಲ್ಲಿ ಗುದ್ದಿ ನೋಡಿ, ಈಗ ಈ ಜಜ್ಜಿದ ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ, ಕಾಯಿಮೆಣಸು ಹಾಕ್ತಾ ಇದ್ದೇನೆ. ಈ ಬೂತಾಯಿಯನ್ನೆಲ್ಲ ಹೀಗೆ ಮಾಡಿದರೆ ಬಹಳ ಟೇಸ್ಟ್ ಇದು. ಹೀಗೆ ಎಲ್ಲ ಮಾಡಿದರೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಈಗ ನೋಡಿ, ಇದು ಹುಳಿ ನೀರು ಹಾಕಿ ಇದನ್ನು ಚೆಂದ ಮಾಡಿ ಕೈಯಲ್ಲಿಯೇ ಮಿಕ್ಸ್ ಮಾಡಬೇಕು. ಏನಿಲ್ಲ, ತುಂಬ ಸುಲಭ, ರುಚಿಯಾಗ್ತದೆ. ರಸಂ ಮಾಡಿದ್ದೇನೆ ನಾನು. ನೋಡಿ, ಎಲ್ಲ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡಬೇಕು. ಬೈಗೆಯನ್ನು ನೋಡಿ, ಹೀಗೆ ಬೈಗೆ ಮಿಕ್ಸ್ ಮಾಡಿ ಇದನ್ನು ಹೀಗೆ ಜೋಡಿಸ್ಬೇಕು. ಹೀಗೆ ಹೆಚ್ಚು ನೀರು ಹಾಕೋದು ಬೇಡ, ಹುಳಿ ನೀರು ಹಾಕಿ ಈ ಮಸಾಲವನ್ನೆಲ್ಲ ಹೀಗೆ ಮೇಲೆ ಹಾಕಬೇಕು. ಗ್ಯಾಸಲ್ಲಿ ಸ್ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಇಡಬೇಕು, ಏನು ಬೇಡ ಇನ್ನು ಇದಕ್ಕೆ. ನೋಡಿ, ಖಾರ ಎಲ್ಲ ನೋಡ್ಕೊಳ್ಳಿ. ನೋಡಿ, ಅಷ್ಟೇ ಸಾಕು.
ಈಗ ಇದಕ್ಕೆ ಬೇಕಾದರೆ ಒಂದು ಚಮಚ ತೆಂಗಿನ ಎಣ್ಣೆಯನ್ನ ಲಾಸ್ಟಿಗೆ ಹಾಕುವ, ಈಗ ಬೇಡ. ನೋಡಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮೆಣಸು ಅಷ್ಟೇ. ಇದನ್ನು ಈಗ ಸ್ಲೋ ಫ್ಲೇಮಲ್ಲಿ ಬೇಯಲಿಕ್ಕಿಟ್ರೆ ಆಯ್ತು. ನೋಡಿ, ಸ್ಲೋ ಫ್ಲೇಮಲ್ಲಿ ಬೇಯಲಿಕ್ಕಿಟ್ಟೆ. ಸ್ವಲ್ಪ ಬೇರ್ ಸೊಪ್ಪನ್ನು ಸಹ ಮೇಲೆ ಹಾಕಿದೆ. ಹಾಕಿ ಬಾಯಿ ಮುಚ್ಚಿ ಸ್ಲೋ ಫ್ಲೇಮಲ್ಲಿ ಬೇಯಲಿಕ್ಕಿಟ್ರೆ, ಒಂದು ಅರ್ಧ ಬೇಯುವಾಗ, ಅರ್ಧ ಮುಕ್ಕಾಲು ಬೇಯುವಾಗ ಒಂದು ಚಮಚ ಎಣ್ಣೆ ಹಾಕಿದರೆ ಭಾರೀ ಒಳ್ಳೆಯ ಬೂತಾಯಿ ಡ್ರೈ ಫ್ರೈ ರೆಡಿ. ಎಣ್ಣೆ ಬೇಕಿದ್ರೆ ಹಾಕೊಳ್ಬೋದು, ಇಲ್ಲದಿದ್ರೆ ಬೇಡ. ನೋಡಿ, ಎಷ್ಟು ಸುಲಭ ನೋಡಿ, ರುಚಿಯಾದ ಬೂತಾಯಿ ಡ್ರೈ ಫ್ರೈ ರೆಡಿಯಾಗಿದೆ. ಇನ್ನು ಇದು ಸ್ವಲ್ಪ ಹೊತ್ತಿನ ನಂತರ ಡ್ರೈ ಆಗ್ತದೆ. ಇಂಥದೇ ರುಚಿಯಾದ ಬೂತಾಯಿ ಡ್ರೈ ಫ್ರೈ ಮಾಡಬೇಕಾ? ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅತಿ ಸುಲಭವಾಗಿ, ಇಷ್ಟು ಬೇಗ, ಇಷ್ಟು ಸುಲಭವಾಗಿ, ಇಷ್ಟು ರುಚಿಯಾದ ಒಂದು ಬೈಗೆ ಪದಾರ್ಥ ಮಾಡ್ಬೋದಾ ಅಂತ ನಿಮಗೆ ಅನಿಸುತ್ತೆ ನೋಡಿ. ಅಷ್ಟು ರುಚಿಯಾದ ಒಂದು ರೆಸಿಪಿ ಇದು, ಟ್ರೈ ಮಾಡಿ.